ದೀಪಾಂಜಲಿನಗರ BMTC bus ನಿಲ್ದಾಣದಲ್ಲಿ ಹೈ ಡ್ರಾಮಾ ನಡೆದಿದೆ. ಮೇಲಾಧಿಕಾರಿಗಳ ವಿರುದ್ಧ ಬಸ್ ಚಾಲಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾಗಿ ವೇತನ ನೀಡ್ತಾ ಇಲ್ಲ ಅಂತ ಚಾಲಕರು ಆರೋಪ ಮಾಡ್ತಾ ಇದ್ದಾರೆ. ಡಿಸಿ ಡಿವಿಷನ್ ಕಂಟ್ರೋಲರ್ನಿಂದ ಪರ್ಮಿಷನ್ ಇದೆಯಾ? republic Kannada ದಲ್ಲಿ ವರದಿಗಾರನಿಗೆ ಡಿಪೋ ಮ್ಯಾನೇಜರೇ ಧಮಕಿ ಹಾಕ್ತಾ ಇರುವಂತದ್ದು. ಸರಿಯಾಗಿ ವೇತನ ಇಲ್ಲ, ಹೆಲ್ತ್ ಚೆಕಪ್ ಮಾಡಿಸಲ್ಲ, ನಾವೇ ಚಾಲಕರು ಆದ್ರೆ ನಮಗೆ ಬಸ್ ಪಾಸ್ ಇಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಬಸ್ ಚಾಲಕರು ಕೆಂಡಾಮಂಡಲರಾಗಿದ್ದಾರೆ. ಇದನ್ನ ವರದಿ ಮಾಡೋದಕ್ಕೆ ಹೋಗಿರ್ತಕ್ಕಂತಹ ನಮ್ಮ ವರದಿಗಾರನಿಗೆ ಡಿಪೋ ಮ್ಯಾನೇಜರ್ ಧಮಕಿ ಹಾಕಿರ್ತಕ್ಕಂಥದ್ದು.
ಇವರು ಗಾಡಿ ಬೇಕು ಅಂತ ಬೇಕು ಅಂತ ಬೇಕು ಅಂತ ಯಾರೋ ಆಕ್ಸಿಡೆಂಟ್ ಮಾಡಲ್ಲ. ಒಬ್ಬ ಡ್ರೈವರ್ ಒಂದ್ಮೇಲೆ ಅವನಿಗೆ ಫ್ಯಾಮಿಲಿ ಇರುತ್ತೆ, ಹೆಂಡತಿ ಮಕ್ಳು ಇರ್ತಾರೆ, ಆಯ್ತಾ, ಅನಿವಾರ್ಯ ಹಾಕ್ಬಿಡ್ತವೆ. ಆದ್ಮೇಲೆ ಏನ್ ಮಾಡ್ಬೇಕು? ಸ್ಟೇಷನ್ FIR ಆದ್ಮೇಲೆ ಇವ್ರ ಗಾಡಿ ಮಾತ್ರ ರಿಲೀಸ್ ಮಾಡ್ಸ್ಕೊಬರ್ತಾರೆ ಅಷ್ಟೇ. ಡ್ರೈವರ್ನ ಅವನೇನೇ ಆಗಿದ್ರು ಕಾಲ್ ಕಸ ನೋಡ್ಬಿಟ್ಟು ಅಲ್ಲೇ ಬಿಟ್ ಬಂದ್ಬಿಡ್ತಾರೆ. ಅದ್ ಬಿಟ್ರೆ ನಮ್ಗೆ ಏನು ಬರ್ಬೇಕಾದ ಸೌಲಭ್ಯ ಯಾವ್ದು ಬರ್ತಾ ಇಲ್ಲ, ಆಯ್ತಾ. ಬಸ್ ಪಾಸ್ ಬರ್ತಾ ಇಲ್ಲ, ನಮ್ಗೆ ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ಊಟ ನಾಷ್ಟ ಕಾಸು ಕೊಡ್ತಾ ಇಲ್ಲ. ಸುಮ್ನೆ ಎಲ್ಲ ಕೊಡ್ತೀವಿ, ಮೀಟಿಂಗ್ ಕರೆದಾಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾರೆ ಹೊರತು ಯಾವ್ದಕ್ ಮಾಡ್ತಾ ಇಲ್ಲ. ನಮ್ಗೆ ಈಡೇರೋವರೆಗೂ ನಮ್ಗೆ ಬಸ್ ಪಾಸು, ಊಟ ನಾಷ್ಟ ಕಾಸು, ಇಂಕ್ರಿಮೆಂಟ್ ಆಗ್ಬೇಕು, ಪ್ರತಿಯೊಂದು ಎಲ್ಲ ಆಗ್ಬೇಕು. BMTC ಕಡೆಯಿಂದ ಏನ್ ಸೌಲಭ್ಯ ಇದೋ ಅದೆಲ್ಲ ಆಗೋವರೆಗೂ ನಾವು ಬಸ್ ಅಂತೂ ಎತ್ತಲ್ಲ ಸರ್. ಇವರು ಗಾಡಿ ಬೇಕು ಅಂತ ಬೇಕು ಅಂತ ಬೇಕು ಅಂತ ಯಾರೋ ಆಕ್ಸಿಡೆಂಟ್ ಮಾಡಲ್ಲ. ಒಬ್ಬ ಡ್ರೈವರ್ ಒಂದ್ಮೇಲೆ ಅವನಿಗೆ ಫ್ಯಾಮಿಲಿ ಇರುತ್ತೆ, ಹೆಂಡತಿ ಮಕ್ಳು ಇರ್ತಾರೆ, ಆಯ್ತಾ, ಅನಿವಾರ್ಯ ಹಾಕ್ಬಿಡ್ತವೆ. ಆದ್ಮೇಲೆ ಏನ್ ಮಾಡ್ಬೇಕು? ಸ್ಟೇಷನ್ FIR ಆದ್ಮೇಲೆ ಇವ್ರ ಗಾಡಿ ಮಾತ್ರ ರಿಲೀಸ್ ಮಾಡ್ಸ್ಕೊಬರ್ತಾರೆ ಅಷ್ಟೇ.
ಆಲ್ರೆಡಿ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅರವಿಂದ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅರವಿಂದ್, ಆರ್ಟಿಕಲ್ 19(1A ಅಡಿಯಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಈ ದೇಶದ ಪ್ರತಿ ಪ್ರಜೆಗೂ ಕೂಡ ಸಂವಿಧಾನವೇ ಕೊಟ್ಟಿರ್ತಕ್ಕಂಥದ್ದು. ಅದೇ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಡಿಯಲ್ಲಿ ಮಾಧ್ಯಮ ಕಾರ್ಯನಿರ್ವಹಿಸುತ್ತೆ. ಇದು ಕೂಡ ಪ್ರಜಾಪ್ರಭುತ್ವದ ಬಹುಮುಖ್ಯವಾದಂತಹ ಒಂದು ಅಂಗ. ನಮ್ ಕೆಲ್ಸ ನಾವು ಮಾಡಕ್ಕೆ ಬಿಡದೇ ಇದ್ರೆ ಸುಮ್ನಿರಕ್ಕಾಗಲ್ಲ. ಏನಂತ ಅಲ್ಲಿ ಅವ್ರದ್ದು ಏನ್ ಕಿರಿಕು ಮೇಲಧಿಕಾರಿಗಳದ್ದು, ನಮ್ ಕೆಲಸ ನಾವು ಮಾಡಕ್ಕೆ DC ಅವ್ರ ಪರ್ಮಿಷನ್ ಯಾಕೆ ಬೇಕಂತೆ? ಮತ್ತೆ ಚಾಲಕರ ಗೋಳು, ಚಾಲಕರ ಸಮಸ್ಯೆಗಳು ಏನೇನಿದೆ ಅಲ್ಲಿ?
ಎಸ್, ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ಇವತ್ತು ಬೆಳ್ಳಂಬೆಳಗ್ಗೆ ಬಿಎಂಟಿಸಿ ಚಾಲಕರು, ಅದರಲ್ಲೂ ಕೂಡ ದೀಪಾಂಜಲಿ ನಗರ ಡಿಪೋನಲ್ಲಿರುವಂತಹ ಬಿಎಂಟಿಸಿ ಚಾಲಕರು ನಮಗೆ ಸರಿಯಾಗಿ ವೇತನ ಆಗ್ತಿಲ್ಲ, ಸರಿಯಾಗಿ ಸೌಲಭ್ಯಗಳು ಸಿಗ್ತಾ ಇಲ್ಲ ಅನ್ನುವಂತಹ ಆರೋಪ ಮಾಡಿ ಅವರು ಅವರ ಡಿಪೋನಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಅದನ್ನ ವರದಿ ಮಾಡೋದಕ್ಕೆ ಬಂದಂತಹ ರಿಪಬ್ಲಿಕ್ ಟಿವಿ ಕನ್ನಡದ ನಾವು ವರದಿಗಾರರಲ್ಲಿ ವರದಿ ಮಾಡೋದಕ್ಕೆ ಬಂದಂತಹ ಸಮಯದಲ್ಲಿ ಸಿಬ್ಬಂದಿಗಳನ್ನ ನಮ್ಮನ್ನ ಕರೆದು ಸರ್ ನಮ್ ಗೋಳನ್ನ ಹೇಳ್ತೀವಿ ಅನ್ನುವಂತ ಹಂತದಲ್ಲಿ ಅವರು ಮಾತಾಡೋದಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಅಲ್ಲಿದ್ದಂತಹ ಡಿಪೋ ಮ್ಯಾನೇಜರ್ ಜೊತೆಗೆ ಡಿಸಿ ಅಂದ್ರೆ ಈ ಒಂದು ಡಿವಿಷನ್ ಕಂಟ್ರೋಲರ್ ಯಾರಿದ್ದಾರೆ ಅವರು ನಮ್ಮನ್ನ ತಡೆದು ವರದಿಗಾರಿಕೆ ಮಾಡೋದಕ್ಕೆ ಬಿಡೋದಿಲ್ಲ, ನಿಮಗಿಲ್ಲಿ ಪರ್ಮಿಷನ್ ಯಾರು ಕೊಟ್ರು ಅನ್ನುವಂತ ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಅಲ್ಲಿದ್ದಂತಹ ಡಿಪೋ ಮ್ಯಾನೇಜರ್ ಅವ್ರನ್ನ ಕಳಿಸಿ ನೀವಿಲ್ಲಿ ವರದಿ ಮಾಡಂಗಿಲ್ಲ, ನೀವು ಇಲ್ಲಿಂದ ತೆರಳಿ ಅನ್ನುವಂತ ಹಂತದಲ್ಲಿ ನಮಗೆ ಒಂದು ಅವಾಜ್ ಹಾಕೋ ರೀತಿಯಲ್ಲಿ ಅವರು ಮಾತುಗಳನ್ನ ಮಾತಾಡ್ತಾರೆ. ಅದಾದ ಬಳಿಕ ನಿಮಗಿಲ್ಲಿ ವರದಿ ಮಾಡಲು ಪರ್ಮಿಷನ್ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಬಳಿಕ ನಾವು ಸಿಬ್ಬಂದಿಗಳ ಹತ್ರ ಮನವಿ ಮಾಡ್ತೀವಿ. ಆ ಬಳಿಕ ಅಲ್ಲಿದ್ದಂತಹ BMTC bus ಚಾಲಕರು ಬೀದಿಗಿಳಿದು ಅಂದ್ರೆ ಡಿಪೋನ ಪ್ರಿಮೈಸಿಸ್ ಹೊರಗಡೆ ಬಂದು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲವರು ತಾವಾಗೆ ಸ್ವಯಂ ಅವರೇ ಖುದ್ದು ಮಾಧ್ಯಮಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಕತೆ ಏನು ಅನ್ನುವಂತ ಮಾತುಗಳನ್ನ ಅವರೇ ಹೇಳ್ತಾರೆ. ಆ ಸಮಯದಲ್ಲಿ ಅವ್ರು ಹೇಳ್ತಾ ಇರುವಂತದ್ದು, ನಮಗೆ ಸರಿಯಾಗಿ ವೇತನಗಳು ಸಿಗ್ತಾ ಇಲ್ಲ, ನಮಗೆ ಸರಿಯಾಗಿ ಹೆಲ್ತ್ ಚೆಕಪ್ ಮಾಡಿಸ್ತಾ ಇಲ್ಲ. ಸ್ವತಃ BMTC bus ಚಾಲಕರು ಹೇಳ್ತಾ ಇರುವಂತದ್ದು, ನಾವೇ ಬಸ್ ಓಡಿಸ್ತೀವಿ, ಆದ್ರೆ ನಮಗೆ ಬಸ್ ಪಾಸ್ ಸಿಗ್ತಾ ಇಲ್ಲ, ಕೊಡ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ವೇತನ ಆಗ್ತಾ ಇಲ್ಲ ಅಂತ ಅನ್ನುವಂತ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಸದ್ಯ ನಾನು ಇಲ್ಲಿರುವಂತಹ ಚಾಲಕರನ್ನ ಕೂಡ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೂಡ ಅವರಿಂದಾನೇ ಕೇಳೋಣ. ಏನ್ ಸಮಸ್ಯೆ ಆಗಿದ್ದು ಸರ್, ಏನಾಯ್ತು? ನಮ್ಮನ್ನು ಕೂಡ ವರದಿ ಮಾಡಕ್ ಬಿಡೋದಿಲ್ಲ, ನೀವು ಹೊರಗಡೆ ಬಂದು ಪ್ರತಿಭಟನೆ ಮಾಡಿದ್ರಿ, ಈಗ ಏನೇನ್ ಸಮಸ್ಯೆ ನಿಮ್ಗೆ?
ಸರ್, ನಮ್ಮ ಸಮಸ್ಯೆ ಏನಂತಂದ್ರೆ ಹೊರಗಡೆ ಹೋಗ್ಬೇಕಾದ್ರೆ ನಂಗೆ ಒಬ್ರು ಬೇರೆ ಗಾಡಿಯವ್ರು ಬಂದು ನಂಗೆ ರ್ಯಾಶ್ ಆಗಿ ಬರೀ ಹಾರನ್ ಮಾಡಿ ಬಂದು ನನಗೆ ಬಂದು ಗಾಡಿ ಬಂದು ಗುದ್ದಿದ್ರು. ಗುದ್ದಿ ಬಂದು ನನಗೆ ಏನಾಯ್ತು ಗೊತ್ತಾ, ಬಂದು ಹೊಡೆದಿದ್ದಾರೆ ನನಗೆ. ಹೋಯ್ತು ಶೂ ಎಸ್ತಿದ್ದಾರೆ, ಪೊಲೀಸ್ ವಾಕಿ ಟಾಕ್ ಮೇಲೆ ಬಿದ್ದಿದೆ. ಅದಕ್ಕೆ ಇವ್ರು ರೆಸ್ಪಾನ್ಸ್ ಹೇಳ್ತಾರೆ, MLC report ಮಾಡ್ಸಪ್ಪ ಅಂತಂದ್ರೆ MLC report ಇದೆ ನನ್ನ ಹತ್ರ, ಮಾಡ್ಸ್ಕೊ ಬಂದಿದ್ದೀನಿ. ಇಲ್ಲಿ ನೋಡಿ, MLC report ಇದೆ ನನ್ನ ಹತ್ರ. MLC report ತಗೊಂಡ್ಬಂದಿದ್ದೀನಿ. ಈ ತಗೊಂಡೋಗಿ ಸ್ಟೇಷನ್ಗೆ ಹೋಗಿ ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಗೊಂಡು ಅವ್ರು ಕರ್ಸಿದ್ರು. ಕರ್ಸಾದ್ಮೇಲೆ ಏನಂತ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತಂದ್ರು. ಕಾಂಪ್ರಮೈಸ್ ಮಾಡ್ತೀವಿ, ಕಾಂಪ್ರಮೈಸ್ ಮಾಡ್ಕೊಂಡು ಬಂದಿದೀವಿ ನಾವು. ಇವ್ರು ಡಿಪೋ ಇಂದ ಯಾರು ರೆಸ್ಪಾನ್ಸಿಬಿಲಿಟಿ ತಗೊಂಡಿಲ್ಲ. ಡಿಪೋ ಮ್ಯಾನೇಜರ್ ಕೇಳಿದ್ರೆ ನಂಗೆ ಕಾಲೇಟ್ ಆಗಿದೆ ಅಂತಂತಾರೆ. ಇನ್ನೊಬ್ರು ಅವ್ರಿಗೆ ಬುಕಿಂಗ್ ಅವ್ರು ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ, ಅವ್ರು ವಹಿಸ್ಬಿಟ್ಟಿದೀನಿ ಅಂತಂದ್ರೆ. ಆಕ್ಸಿಡೆಂಟ್ ಅವ್ರು ಬರ್ತಾರೆ, ಯಾರು ಬರ್ತಾರೆ? ನಾವೊಬ್ರು ನಮ್ ಡ್ರೈವರ್ ಕ್ಲಿಯರ್ ಮಾಡ್ಕೊಂಡ್ರೆ ಇವ್ರು ಡಿಪೋದವ್ರು ಅಂತ ಏನಕ್ಕಿದ್ದಾರೆ ಸರ್? ಮನೆಯವ್ರ ಜವಾಬ್ದಾರಿ ಯಾಕೆ? ನಮ್ಮ ಮನೆಯವ್ರು ನಮ್ಮನ್ನೇ ನಂಬ್ಕೊಂಡು ನಾವು ಇಲ್ಲಿ ನಮ್ಮ ಮನೆ ಊರ್ ಬಿಟ್ಟು ಊರ್ ಬಂದಿದ್ದೀವಿ, ಇಲ್ಲಿ ಡ್ಯೂಟಿ ಮಾಡ್ತಾ ಇರ್ತೀವಿ. ಅದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ? ಈಗ ನಮ್ಗೆ ಒಂದು ಬಸ್ ಪಾಸ್ ಇಲ್ಲ. ಈಗ ನಾವು ಊರಿಂದ ಊರ್ ಬಿಟ್ಟು ಬರ್ಬೇಕು. ಸರ್, ಸಂಬಳ ಕರೆಕ್ಟಾಗಿ ಬರ್ತಾ ಇದೆ ಮಾತ್ರ. ಏನಾಗ್ತಿದೆ ಅಂತಂದ್ರೆ ಈಗ ಬೋನಸ್ ಆಡ್ ಆಗಿದೆ, ಮತ್ತೆ ಸ್ಯಾಲ್ರಿ ಆಗಿದೆ, ESI add ಆಗಿದೆ ಅಂತಂದ್ರೆ ಅದಕ್ಕೆ ಕ್ಲಾರಿಟಿ ನಮ್ಗೆ ಕೊಡ್ತಿಲ್ಲ. ಒಂದ್ ಡ್ಯೂಟಿಗೆ ಎಷ್ಟು ಅಂತ ಪೇಮೆಂಟ್ ಕರೆಕ್ಟಾಗಿ ಹೇಳ್ತಾ ಇಲ್ಲ ನಮ್ಗೆ. ಅದಕ್ಕೆ ಏನಿದೆ ಕ್ಲಾರಿಟಿ ಕೊಡಿ ಅಂತ ಕೊಡ್ತಿಲ್ಲ. ಈಗ ಆಗ್ತಾ ಇಲ್ಲ ಸರ್. 7ನೇ ತಾರೀಕು ಅಂತ ಹೇಳಿದ್ದಾರೆ, ಅದ್ರ ಮೇಲೂ ಆಗ್ತದೆ. 10ನೇ ತಾರೀಕು ಆಗುತ್ತೆ, 11ನೇ ತಾರೀಕು, 12ನೇ ತಾರೀಕು ಅಂತ ಮುಂದೂಡ್ತಾ ಇದ್ದಾರೆ. ಅದಾದ್ಮೇಲೆ ಕರೆಕ್ಟಾಗಿ ಆಗ ಮಂತ್ ತಿಂಗಳು ಬೋನಸ್ ಅಂತ ಹೇಳ್ತಿದ್ರೆ ತಿಂಗಳು ಬೋನಸ್ ಅಂತ ಕೇಳ್ತಿದೀವಿ. ಅದು ಅಟೆಂಡೆನ್ಸ್ ಬೋನಸ್ ಕೊಡ್ತಾ ಇಲ್ಲ ನಮ್ಗೆ. ಅಟೆಂಡೆನ್ಸ್ ಬೋನಸ್ ಅಂತ ಯಾವ್ದು ಕೇಳಿದ್ರೆ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಮತ್ತೆ ವರ್ಷದ ಬೋನಸ್ ನಾ ಬಂದು ಒಂದ್ ವರ್ಷ ಆಯ್ತು ಸರ್. ಈಗ ಒಂದ್ ವರ್ಷದಿಂದ ಈಗ ಏನ್ ಬೋನಸ್ ಇದೆ ಅದ್ ನೋಡ್ತೀವಿ, ಮಾತಾಡ್ತೀವಿ ಮಾತಾಡ್ತಿದೀವಿ ಅಂತ ಇದ್ದಾರೆ. ಅದು ಬಿಟ್ರೆ ನೀವು ಅದ್ರ ಮುಂದೆ ಏನು ಮಾತಾಡ್ತಾ ಇಲ್ಲ.
All right, all right,
ಮತ್ತಷ್ಟು ಚಾಲಕರನ್ನ ನಾನು ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ.
all right,
ಸರ್, ನಮಗೆ ಇಲ್ಲಿ ಒಂದು ಭಿನ್ನ ಅಭಿಪ್ರಾಯ. ಅವರೇ ಡಿಪೋದರಿಗೆ ಒಂಥರ ಅಭಿಪ್ರಾಯ ಐತಿ, ನಮ್ಮ ಅಭಿಪ್ರಾಯನ ಒಂಥರ. ನಮ್ದು ನೀರಿನ ಮೇಲೆ ಗುಳ್ಳಿದ್ದಂಗೆ, ಅವರು ಮನುಷ್ಯರು ನಮ್ಮಂಗೆ, ಅವರು ಮನುಷ್ಯರು ನಾವು ಅವರಂಗೆ ಮನುಷ್ಯರು. ಬಟ್ ನಮಗೇನ್ ಸಿಗಂತ ಸವಲತ್ತುಗಳು ಇಲ್ಲೇನು ಸಿಗ್ತಾ ಇಲ್ಲ. ಡ್ರೈವರ್ಗೆ ಬೆಂಬಲ ಕೊಡ್ತಾ ಇಲ್ಲ. ಅವರಾದ ರೂಲ್ಸ್ ಅನ್ನ ರೆಗ್ಯುಲೇಷನ್ಸ್ ಅನ್ನ ಮಾಡ್ತಾ ಇದಾರೆ. ಹಾಗೆ ನಮಗೆ ಅನುಕೂಲವಾಗಿ ಮಾಡ್ಕೊಡ್ಬೇಕಂತ ಒಂದ್ ವರ್ಷ 3 ತಿಂಗಳಾಯ್ತು ಡಿಪೋಕ್ ಬಂದು, ಇದುವರೆಗೂ ಯಾವ್ದು ಸವಲತ್ತಾಗಿಲ್ಲ. ಹಾಗೆ ಮುಂದಿನ ನಡೆ ನಮಗೆ ನ್ಯಾಯ ಸಿಗಲ್ಲವರೆಗೂ ಹೋರಾಟ.
all right.
S Srilakshmi, ಇದಿಷ್ಟು BMTC bus ಚಾಲಕರ ಆಗ್ರಹ. ಎಲ್ಲಿವರೆಗೂ ನಮ್ಮ ಬೇಡಿಕೆ ಈಡೇರಲ್ಲೋ ಅಲ್ಲಿವರೆಗೂ ಕೂಡ ನಾವು ಪ್ರತಿಭಟನೆ ನಿಲ್ಲಿಸಲ್ಲ ಅನ್ನುವಂತಹ ಮಾತನ್ನ ಅವರು ಹೇಳ್ತಾ ಇರುವಂತದ್ದು. ಶ್ರೀಲಕ್ಷ್ಮಿ,
Thank you Arvind ಡೀಟೇಲ್ಸ್ಗಾಗಿ.
ನನ್ನ ಹತ್ರ ಕೇಳಿ ಏನಾಗಿದೆ ಅಂತ ಬೇರೆ ನ್ಯೂಸ್ ಚಾನಲ್ ಮಾಡಿ ಹೋಗಿದ್ದಾರೆ ಸರ್.
ಯಾರು ಬಂದಿಲ್ಲ,
ಪಬ್ಲಿಕ್
ಯಾರು ಬಂದಿಲ್ಲ, ನಾವು 4 ಗಂಟೆಯಿಂದ ಇದೀವಿ ಇಲ್ಲಿ, ಯಾರು ಬಂದಿಲ್ಲ
ಸಿಂಪಲ್ ಸರ್, ನಾನು ಪಬ್ಲಿಕ್ ಸಮಸ್ಯೆ
ಸರ್. 4 ಗಂಟೆಯಿಂದ ಯಾರು ಬಂದಿಲ್ಲ ಸರ್, ನಾವು ಇಲ್ಲೇ ಇದೀವಿ ಸರ್.
ಬರ್ಲಿ ಬಿಡ್ಲಿ ಬಿಡಿ ಸರ್.
ಅಲ್ಲಿ ಕರೀತಿದ್ದಾರೆ ನೋಡಿ, ಸ್ಟಾಫ್ ನೋಡಿ, ಸಮಸ್ಯೆ ಕರೀತಾರೆ.
ಸರ್
ಅದು ಯಾರೋ ಮಾಡಿರ್ತಾರೆ ಬಿಡಿ ಸರ್.
ಸರ್, ನಮ್ಮ ಆಫೀಸ್ ಇನ್ಫಾರ್ಮ್ ಮಾಡಿದ್ರೆ ನಮ್ಮ
ಮತ್ತೆ.
ನನ್ನ ಹತ್ರ ಕೇಳಿ ಏನಾಗಿದೆ ಅಂತ ಬೇರೆ ನ್ಯೂಸ್ ಚಾನಲ್ ಮಾಡಿ ಹೋಗಿದ್ದಾರೆ ಸರ್.
ಯಾರು ಬಂದಿಲ್ಲ.